ಮನೆಯಿಂದ ಆಚೆ ಕಳಿಸ್ಬಿಟ್ಟೆ ನಾನು ಆಚೆ ಖಾಲಿ.
ಹೇಳ್ತೀನಿ, ಇವನನ್ನು ಆಚೆ ಕಳಿಸ್ಬಿಟ್ಟೆ ನಾನು ಖಾಲಿ.
ನಮಸ್ಕಾರ ವೀಕ್ಷಕರೇ, welcome back to our new video. ಇವತ್ತು ಬಿಗ್ ಬಾಸ್ ಅವರೊಂದು ಪ್ರೋಮೋನ ಅಪ್ಲೋಡ್ ಮಾಡಿರ್ತಾರೆ. ಆ ಒಂದು ಪ್ರೋಮೋದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ. ವೀಕ್ಷಕರೇ, ಇವತ್ತು ಕಿಚ್ಚ ಸುದೀಪ್ ಅವರು ಎಲ್ಲರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರ ಪಾಪದ ಕೂಡ ತುಂಬಿದೆ ಅಂತ. ಈ ಒಂದು ಸಮಯದಲ್ಲಿ ಹಲವಾರು ಜನ ರಜತ್ ಅವರ ಹೆಸರನ್ನು ತಗೊಳ್ತಾರೆ, ಹಾಗೆಯೇ ಗಿಲ್ಲಿ ಕೂಡ ರಜತ್ ಹೆಸರು ತಗೊಳ್ತಾನೆ. ಈ ಒಂದು ಸಮಯದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ರಜತ್ ಹಾಗೆಯೇ ಗಿಲ್ಲಿಗೆ ಇಬ್ಬರು ಕೂಡ ತುಂಬಾ ತುಂಬಾ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ರಜತ್ ಹೇಳ್ತಾನೆ, ಅಣ್ಣ ನಾನು ಇವನ್ನ ಟಾಸ್ಕ್ನ ವಿಚಾರದಲ್ಲಿ ತಗೊಂಡೇ ಇಲ್ಲ ಅಂತ ಹೇಳ್ತಾನೆ. ಆದರೆ ಗಿಲ್ಲಿ ಇದಕ್ಕೆ ಸಖತ್ತಾಗಿ ಕೌಂಟ್ರ್ ಕೊಡ್ತಾನೆ ಅಂತಲೇ ಹೇಳ್ಬೋದು. ಅಣ್ಣ, ಕಳೆದ ವಾರದಲ್ಲಿ ಒಂದು ಟಾಸ್ಕ್ ಬಂದಿರುತ್ತೆ, ನಾನು 10 ರೌಂಡನ್ನು ಆಡ್ತೀನಿ, 10 ರೌಂಡಲ್ಲಿ 8 ರೌಂಡ್ ಗೆಲ್ತೀನಿ, ಆದರೆ ರಜತ್ ಬಂದು ಒಂದು ರೌಂಡನ್ನು ಗೆಲ್ಲೋದಿಲ್ಲ, ಒಂದೇ ರೌಂಡಿಗೆ ಹೋಗ್ಬಿಟ್ಟು ಆಚೆ ಕುಂತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಸಖತ್ ಅಂದರೆ ಸಖತ್ತಾಗಿ ಉರಿಸ್ತಾನೆ ಅಂತಲೇ ಹೇಳ್ಬೋದು. ಇದಕ್ಕೆ ರಜತ್ ಕೂಡ, ಅಣ್ಣ ನನಗೆ ಯಾರ್ಯಾರು ಪಾಪದ ಕೂಡ ತುಂಬಿದೆ ಅಂದಿದ್ದಾರೋ ಅವ್ರನ್ನೆಲ್ಲ ಮನೆಯಿಂದ ಆಚೆ ಕಳಿಸಿ ಅಣ್ಣ, ನಾನು ಮನೆಯಿಂದ ಆಚೆ ಹೋಗೋದು ಅಂತ ಶಪಥ ಮಾಡ್ತಾರೆ. ಈ ಕಡೆ ಗಿಲ್ಲಿಗೆ ಹೇಳ್ಬೇಕಾ, ಗಿಲ್ಲಿ ಕೂಡ ಅಣ್ಣ ರಜತ್ ನನ್ನ ಮನೆಯಿಂದ ಕಳಿಸೆ ನಾನು ಮನೆಗೆ ಹೋಗೋದು ಅಂತ ಗಿಲ್ಲಿ ಕೂಡ ಸಖತ್ತಾಗಿ ಟಾಂಗ್ ಕೊಡ್ತಾನೆ ಅಂತಲೇ ಹೇಳ್ಬೋದು. ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮೊಂದು ಚಾನಲ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.